ಆಗಮನ ಕಾಲದ ನಾಲ್ಕನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಮರಿಯಳು ಪ್ರಯಾಣ ಹೊರಟು ಜುದೇಯದ ಗುಡ್ಡಗಾಡಿನಲ್ಲಿರುವ ಒಂದು ಊರಿಗೆ ತ್ವರೆಯಾಗಿ ಬಂದಳು. ಅಲ್ಲಿ ಜಕರೀಯನ ಮನೆಗೆ ಹೋಗಿ ಎಲಿಜಬೇತಳನ್ನು ವಂದಿಸಿದಳು. ಮರಿಯಳ ವಂದನೆಯನ್ನು ಎಲಿಜಬೇತಳು ಕೇಳಿದ್ದ ತಡ, ಆಕೆಯ ಗರ್ಭದಲ್ಲಿದ್ದ ಶಿಶು ನಲಿದಾಡಿತು. ಎಲಿಜಬೇತಳು ಪವಿತ್ರಾತ್ಮ ಭರಿತಳಾಗಿ ಹರ್ಷೋದ್ಗಾರದಿಂದ ಹೀಗೆಂದಳು: ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿಯೂ ಧನ್ಯ. ನನ್ನ ಪ್ರಭುವಿನ ತಾಯಿ ನೀನು, ನನ್ನ ಬಳಿಗೆ ಬಂದುದು ಅದೆಂಥ ಭಾಗ್ಯ! ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರುಳ ಕುಡಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಆಗಮನ ಕಾಲದ ನಾಲ್ಕನೆಯ ಭಾನುವಾರದಲ್ಲಿ ನಾವಿದ್ದೇವೆ. ಇನ್ನೇನು ಕ್ರಿಸ್ತ ಜಯಂತಿಯ ಮಹೋತ್ಸವ ಬಾಗಿಲಲ್ಲಿದೆ. ಇನ್ನೇನು ಕ್ರಿಸ್ತ ಜಯಂತಿಯ ಸಂಭ್ರಮಕ್ಕೆ ಹಾದಿ ಸಿದ್ಧವಾಗಿದೆ. ಇನ್ನೆರಡು ಮೂರು ದಿನಗಳಲ್ಲಿ ಸಂಭ್ರಮ ಆರಂಭವಾಗುತ್ತದೆ. ಆಗಮನ ಕಾಲದ ಈ ನಾಲ್ಕನೆಯ ಭಾನುವಾರದಂದು ಮಾತೆ ಮರಿಯಳು ಎಲಿಜಬೆತಮ್ಮನವರನ್ನ ಸಂಧಿಸಿದಂತಹ, ಭೇಟಿ ಮಾಡಿದಂತಹ ಶುಭ ಸಂದೇಶವನ್ನು ಆಲಿಸುವಾಗ ಪ್ರಭು ಯೇಸು ಕ್ರಿಸ್ತರ ಬರುವಿಕೆಗೆ ನಾವು ಯಾವ ರೀತಿಯ ಸಿದ್ಧತೆಯನ್ನ ಮಾಡಬೇಕೆಂಬುದು ಮಾತೆ ಮರಿಯಳಿಂದ ನಮಗೆ ತಿಳಿದು ಬರುತ್ತದೆ. ಮಾತೆ ಮರಿಯ ದೇವದೂತರಿಂದ ತಾನು ದೇವರ ತಾಯಿಯಾಗುವಂತಹ ಸಂದೇಶವನ್ನು ಪಡೆದ ನಂತರ ಅದೇ ದೂತರಿಂದ ಎಲಿಜಬೆತಮ್ಮನವರ ಜೀವನದಲ್ಲಿ ಜರುಗಿದಂತಹ ಪವಾಡವನ್ನು ಆಲಿಸಿದ ನಂತರ ತನ್ನಷ್ಟಕ್ಕೆ ಕುಳಿತುಕೊಳ್ಳದೆ ಆಕೆಗೆ ನನ್ನ ನೆರವಿನ ಅಗತ್ಯವಿದೆ ಎಂದು ತಿಳಿದು ಆಕೆಯಲ್ಲಿಗೆ ಧಾವಿಸಿ ಹೋಗುತ್ತಾರೆ. ದೂತನೇನು ಅವರನ್ನು ಕೇಳಲಿಲ್ಲ, ಎಲಿಜಬೆತಮ್ಮ ಏನು ಪತ್ರ ಬರೆದು ಆಕೆಯನ್ನು ಕರೆಯಲಿಲ್ಲ. ದೇವದೂತರಿಂದ ಆಲಿಸಿದೊಡನೆ ಎಲಿಜಬೆತಮ್ಮನವರಿಗೆ ನೆರವಿನ ಅವಶ್ಯಕತೆ ಇದೆ ಎಂಬುದನ್ನು ತಿಳಿದು ಎಲಿಜಬೆತಮ್ಮನಲ್ಲಿಗೆ ಹೋದಂತಹ ಅಶ್ರೇಷ್ಠ ಸದ್ಗುಣವನ್ನ ಮಾತೆ ಮರಿಯಳಿಂದ ನಾವು ಕಲಿಯೋಣ. ನೆರವನ್ನು ಅರಿತು ಆ ನೆರವಿಗೆ ಧಾವಿಸುವಂಥದ್ದು, ನನ್ನ ಕೈಲಾದಂತಹ ಸೇವೆಯನ್ನು ನಾನು ಮಾಡಲು ಹೋಗುತ್ತೇನೆ ಎಂದು ನಿರ್ಧರಿಸುವಂಥದ್ದು, ಎಷ್ಟೇ ದೂರವಿದ್ದರೂ ಆ ದೂರವನ್ನು ಕ್ರಮಿಸಿ ಜಾಗಕ್ಕೆ ತಲುಪುವಂಥದ್ದು ಶ್ರೇಷ್ಠತೆಯ ಸಂಕೇತ.
ಮಾತೆ ಮರಿಯಳಲ್ಲಿ ಅಂತಹ ಒಂದು ಸದ್ಗುಣವಿತ್ತು. ಅದಕ್ಕೆ ಕಾರಣ ಆಕೆ ಬೆಳೆದು ಬಂದಂತಹ ರೀತಿ. ಇಂತಹ ಅನೇಕ ನಿದರ್ಶನಗಳನ್ನ ನಂತರವೂ ನಾವು ಕಾಣಬಹುದು. ಇನ್ನೊಂದು ಉದಾಹರಣೆಯನ್ನು ಕೊಡುವುದಾದರೆ, ಕಾನಾ ನಗರದಲ್ಲಿ ಆ ಮದುವೆಯ ಸಂಭ್ರಮದಲ್ಲಿ ದ್ರಾಕ್ಷಾರಸ ಕಡಿಮೆಯಾಗಿತ್ತು. ಯಾರು ಬಂದು ಕೇಳಲಿಲ್ಲ, ಯಾರು ಬಂದು ಆಕೆಯಲ್ಲಿ ಗೋಗರೆಯಲಿಲ್ಲ. ಆಕೆಗೆ ಪವಾಡ ಮಾಡಲು ಸಾಧ್ಯ ಇದೆ ಎಂಬುದು ಯಾರೂ ಅರಿತು ಇರಲಿಲ್ಲ. ಮಾತೆ ಮರಿಯಳು ಆ ಕ್ಷಣದಲ್ಲಿ ಪ್ರಭುವಿನಿಂದ ಇದೆಲ್ಲ ಸಾಧ್ಯ ಎಂದು ತಿಳಿದಿರಲಿಲ್ಲ. ಆದರೂ ಆಕೆ ಆ ನೆರವನ್ನ ನೀಡಲು ಮುಂದಾಗುತ್ತಾಳೆ. ಆ ಕೊರತೆಯನ್ನು ಅರಿತು ಆ ಕೊರತೆಯನ್ನು ನೀಗಿಸುವಂತಹ ಪ್ರಯತ್ನದಲ್ಲಿ ಏನಾರು ಮಾಡಬಹುದೇನೋ ಎಂಬಂತಹ ಉದ್ದೇಶದಿಂದ ಪ್ರಭು ಯೇಸು ಕ್ರಿಸ್ತರಲ್ಲಿ ಪ್ರಾರ್ಥಿಸಿ ಅವತ್ತೊಂದು ಪವಾಡ ಆಗಿತ್ತು. ನಂತರವೂ ಪ್ರಭು ಯೇಸು ಕ್ರಿಸ್ತರ ಬಗ್ಗೆ ಹೀನಾಯವಾಗಿ ಮಾತನಾಡುವಾಗ ಯೇಸು ಕ್ರಿಸ್ತರನ್ನ ಸಂಧಿಸಿ ಒಬ್ಬ ತಾಯಿಯಾಗಿ ನನ್ನ ಮಗನಿಗೆ ಏನಾದರೂ ಸೇವೆ ನೀಡಬಹುದು ಎಂಬುದಾಗಿ ತಿಳಿದು ಪ್ರಭುವಿನಲ್ಲಿಗೆ ಧಾವಿಸಿದ್ದರು. ಅಷ್ಟು ಮಾತ್ರವೇಕೆ, ಪ್ರಭು ಯೇಸು ಕ್ರಿಸ್ತರ ಕಲ್ವಾರಿ ಪಯಣದಲ್ಲಿ ಒಬ್ಬ ತಾಯಿಯಾಗಿ ಮಗನಿಗೆ ಪ್ರೋತ್ಸಾಹವನ್ನು ನೀಡುತ್ತಾ, ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೆಯುತ್ತಾ ಆ ಪ್ರಯಾಣವನ್ನ ಸಂಪೂರ್ಣಗೊಳಿಸಲು, ದೇವರ ಯೋಜನೆಯನ್ನ ಕೀರ್ತಿಗೆ ತರಲು ಮಾತೆ ಮರಿಯ ಪ್ರಭು ಯೇಸು ಕ್ರಿಸ್ತರಿಗೆ ಸಾಂಗತ್ಯ ನೀಡಿದ್ದರು. ಹೀಗೆ ಪ್ರತಿ ಕ್ಷಣ ಬೇರೆಯವರ ಅಗತ್ಯದಲ್ಲಿ ಒಂದಾಗುವಂತಹ ಪ್ರಯತ್ನವನ್ನ ಮಾಡಿದ್ದು ಮಾತೆ ಮರಿಯಳ ಜೀವನದಲ್ಲಿ ಕಾಣಸಿಗುತ್ತದೆ. ಅದಕ್ಕೊಂದು ಉದಾಹರಣೆ ಇಂದಿನ ಶುಭ ಸಂದೇಶ. ಇದೇ ಸದ್ಗುಣ ಇಂದು ನಮ್ಮಲ್ಲೂ ಮನೆ ಮಾಡಲಿ ಎಂದು ಪ್ರಾರ್ಥಿಸೋಣ. ಇಂದು ನಮ್ಮಲ್ಲೇ ನಾವು ಸೆರೆಯಾಗಿದ್ದೇವೆ, ನಮ್ಮ ಕೋಣೆಯಲ್ಲೇ ನಾವು ಸೆರೆಯಾಗಿದ್ದೇವೆ, ನಮ್ಮ ಮನೆಗಳಲ್ಲೇ ನಾವು ಸೆರೆಯಾಗಿದ್ದೇವೆ. ಬೇರೆಯವರ ಅಗತ್ಯ, ಬೇರೆಯವರ ನೋವು, ಬೇರೆಯವರ ಬಡತನ, ಆಕ್ರಂದನ ಇಂದು ನಮಗೆ ಕೇಳದಾಗಿದೆ. ಇಂತಹ ಒಂದು ಪರಿಸ್ಥಿತಿಗೆ ಮಾತೆ ಮರಿಯಮ್ಮನವರ ಜೀವನ ಒಂದು ಪ್ರೇರಣೆ. ನನ್ನಲ್ಲಿ ನಾನು ಸೆರೆಯಾಗದೆ, ನನ್ನ ಮನೆಯೊಳಗೆ ನಾನು ಸೆರೆಯಾಗದೆ, ನನ್ನಿಂದ ಹೊರ ಹೋಗುತ್ತಾ, ಮನೆಯ ಆ ಮೆಟ್ಟಿಲಿನಿಂದ ಹೊರಬರುತ್ತಾ ಇತರರ ಸೇವೆ ಮಾಡಲು ಇಂದು ಮಾತೆ ಮರಿಯ ನಮಗೆಲ್ಲರಿಗೂ ಪ್ರೇರಣೆ. ಇಂತಹ ಅವಶ್ಯಕತೆ ಇಂದು ಹೆಚ್ಚಾಗಿದೆ. ಅನೇಕರು ಇಂದು ಇಂತಹ ಒಂದು ಸ್ಪರ್ಶಕ್ಕೆ, ಇಂತಹ ಒಂದು ಸ್ಪಂದನೆಗೆ ಕಾಯುತ್ತಿದ್ದಾರೆ. ಆದ್ದರಿಂದ ದೊಡ್ಡ ಪವಾಡಗಳನ್ನು ನಮ್ಮಿಂದ ಮಾಡಲು ಸಾಧ್ಯವಿಲ್ಲದಿದ್ದರೂ ಪುಟ್ಟ ಪುಟ್ಟ ಸೇವೆಯನ್ನ ಮಾಡುತ್ತಾ, ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡುತ್ತಾ ಬೇರೆಯವರ ನೋವಿನಲ್ಲಿ ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡಲು ಮುಂದಾಗುವಂತಹ ಕರೆಯನ್ನ ಇಂದಿನ ಈ ಭಾನುವಾರ ನಮ್ಮ ಮುಂದಿಡುತ್ತದೆ. ದೇವರು ಮನುಕುಲದ ಆಕ್ರಂದನವನ್ನು ಆಲಿಸಿ ಆ ಮನುಕುಲದ ನೋವಿಗೆ ಸಾಂತ್ವನವನ್ನು ನೀಡಲು ಧರೆಗಿಳಿದು ಬಂದವರು. ಮಾತೆ ಮರಿಯಳು ಹೀಗೆ ನಾನಾ ರೀತಿಯಲ್ಲಿ ಒಬ್ಬ ಯುವಕಿಯಾಗಿ, ಯುವತಿಯಾಗಿ, ಒಬ್ಬ ಮನುಜಳಾಗಿ ಪ್ರಭು ಯೇಸು ಕ್ರಿಸ್ತರಲ್ಲಿದ್ದಂತಹ ಮೌಲ್ಯವನ್ನ ಒಂದು ರೀತಿಯಲ್ಲಿ ಸಾರಿ ಹೇಳುತ್ತಾರೆ. ಕ್ರಿಯಾರೂಪಕವಾಗಿ ತನ್ನ ಜೀವನದಲ್ಲಿ ಅದನ್ನ ತೋರಿಸಿಕೊಡುತ್ತಾರೆ. ಮಾತೆ ಮರಿಯಳಂತೆ ಇಂತಹ ಒಂದು ಸದ್ಗುಣವನ್ನ ನಮ್ಮ ಜೀವನದಲ್ಲಿ ಮೈರೂಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಕ್ರಿಸ್ಮಸ್ ದೇವರು ತನ್ನಿಂದ ಹೊರಬಂದಂತಹ, ತನ್ನಿಂದ ಹೊರಬಂದು ಮನುಕುಲವನ್ನ ರಕ್ಷಿಸಿದಂತಹ, ಮನುಕುಲದ ನೋವಿಗೆ ಸ್ಪಂದಿಸಿದಂತಹ ಸತ್ಯವನ್ನ ಸಾರಿ ಹೇಳುವಂತಹ ಮಹೋತ್ಸವ. ಈ ಮಹೋತ್ಸವವನ್ನು ಆಚರಿಸುವಾಗ ನಾವು ನಮ್ಮಲ್ಲೇ ಸೆರೆಯಾಗಿರದೆ ನಮ್ಮಿಂದ ಹೊರಹೋಗುತ್ತಾ ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡುತ್ತಾ ಬೇರೆಯವರ ಜೀವನದಲ್ಲಿ ನಂದಾದೀಪಗಳಾಗೋಣ. ಆಗ ಮಾತ್ರ ನಮ್ಮ ಈ ಮಹೋತ್ಸವಕ್ಕೊಂದು ಕಳೆ, ಆಗ ಮಾತ್ರ ನಮ್ಮ ಈ ಮಹೋತ್ಸವಕ್ಕೊಂದು ಅರ್ಥ. ಮಾತೆ ಮರಿಯಳು ಎಲಿಜಬೆತಮ್ಮನ ಆ ಅಗತ್ಯವನ್ನು ಅರಿತು ಅದಕ್ಕೆ ಸ್ಪಂದಿಸಿದಂತಹ ಸದ್ಗುಣವನ್ನ ನಾವು ನಮ್ಮ ಜೀವನದಲ್ಲಿ ಮೈರೂಡಿಸಿಕೊಳ್ಳುತ್ತಾ ಧನ್ಯರಾಗೋಣ. ಪ್ರಭು ಯೇಸು ಕ್ರಿಸ್ತರ ಪ್ರೀತಿಯನ್ನ ಸಾರಿ ಹೇಳೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.